kumaraswamy ತಪ್ಪು, BJP ತಪ್ಪು ಅನ್ನೋದು ಸ್ಪಷ್ಟವಾಗಿದೆ ಅಲ್ವಾ? ಯಾಕಂತಂದರೆ ಅಲ್ಲಿ ಪಂಚಾಯತಿನಲ್ಲಿ ಪಂಚಾಯತಿಯವರು ಇವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಯಾವ ಥರ ನಿಮಗೆ ಗೊತ್ತಾ? ಹಾಂ, ಗೊತ್ತಿದ್ರು ಹೇಳಲ್ವಾ? ಏನಂತ ಕೊಟ್ಟಿರೋದು ಅಂದರೆ, ಧ್ವಜಸ್ತಂಭದ ಮೇಲೆ ರಾಷ್ಟ್ರಧ್ವಜ ಆರಿಸಿ ಅಥವಾ ಕನ್ನಡ ಧ್ವಜ ಆರಿಸಿ ಅಂತ ಕೊಟ್ಟಿರೋದು. ಅದಕ್ಕೆ ಮುಚ್ಚುಳಿಕೆಯನ್ನು ಬರ್ಕೊಟ್ಟಿದ್ದಾರೆ ಅವರು. ಆಮೇಲೆ ಅದರ ಜೊತೆಗೆ ಇನ್ನೊಂದು ಏನು ಹೇಳಿದ್ದಾರೆ ಅಂದರೆ, ಯಾವುದೇ ಧರ್ಮದ ಯಾವುದೇ ಪಕ್ಷದ ಧ್ವಜವನ್ನು ಆರಿಸಬೇಡಿ ಅಂತ ಹೇಳಿದ್ದಾರೆ. ಇವರು ಯಾವ ಧ್ವಜ ಆರಿಸಿದ್ದದು? ರಾಷ್ಟ್ರಧ್ವಜನ, ಕನ್ನಡ ಧ್ವಜನ, ಮತ್ತು ಯಾವ ಧ್ವಜ ಆರಿಸಿದ್ರು?
ಹನುಮ ಧ್ವಜ, ಭಾಗಧ್ವಜ ಹಾರಿಸಿ.
ಮತ್ತು ಭಾಗವ ಧ್ವಜ ಅದು, ಮತ್ತು ಅದರಿಂದ ಅಶಾಂತಿ ನಿರ್ಮಾಣ ಆಗುತ್ತಲ್ವಾ? ಮತ್ತು ಇದು ಕ್ರಿಯೇಟ್ ಮಾಡಿದವ್ರು ಯಾರು? ಇದ್ರ ಪರವಾಗಿ ಬಂದಿರೋರು ಯಾರು? ಮಿಸ್ಟರ್ kumaraswamy, CT Ravi ಅವರೆಲ್ಲ ಅಲ್ವಾ?
ನಿನ್ನೆ ಇಬ್ರು ಹೋಗಿದ್ರು ಸರ್ ಅವರು.
ಹಾಂ, ಹೌದಲ್ಲ. ಮತ್ತು ತಪ್ಪು ಯಾರು ತಪ್ಪು ಹಾಗಾದ್ರೆ?
ಇದು ರಾಜಕೀಯವಾಗಿ ಪಡ್ಕೊಳ್ತಾ ಇದೆ ಸರ್.
ಹಾಂ, ಯಾರ್ದ್ರಿ ತಪ್ಪು? ನೀವು ಹೇಳೋದೇ ಇಲ್ವಲ್ಲ ತಪ್ಪು ಯಾರ್ದು ಅಂತ. ನಡ್ರಿ.